ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಭಾಗ್ಯನೂ ಕೂಡ ಎಂಟ್ರಿ ಕೊಟ್ರ ಮದುವೆ ಮನೆಗೆ. ಓ ಮೈ ಗಾಡ್, ಕುಸುಮ ಮತ್ತೆ ಪೂಜಾ ಅನ್ಕೊಂಡ್ರು ಭಾಗ್ಯ ಬರಬಾರ್ದು, ಭಾಗ್ಯಗೆ ವಿಷಯ ಗೊತ್ತಾಗಬಾರ್ದು ಅಂತ. ಹಾಗಿದ್ರೆ ಅವರು ಅನ್ಕೊಂಡಿದ್ದು ಸಫಲವಾಯ್ತಾ ಅಥವಾ ವಿಫಲವಾಯ್ತಾ? ತಾಳಿ ಕಟ್ಟೋಕ್ಕೂ ಮುನ್ನ ಬಂದ್ರ, ತಾಳಿ ಕಟ್ಟದ ಮೇಲೆ ಬಂದ್ರ, ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯನ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿಂದ ಬಿಡಬೇಡ ಅಂತ ಹೇಳಿ ಸುಂದ್ರಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾಳೆ ಪೂಜಾ. ಅದೇ ಕಾರಣಕ್ಕೆ ಇಲ್ಲಿ ಸುಂದ್ರಿ ತನ್ನ ಕೈಲಾದಷ್ಟು ಇಲ್ಲಿ ಭಾಗ್ಯನ ತಡೆಯೋಕೆ ಪ್ರಯತ್ನ ಪಡ್ತಾರೆ. ಆದರೆ ಇಲ್ಲಿ ಭಾಗ್ಯ ಯಾವುದನ್ನ ಕೂಡ ಕೇಳೋಕೆ ರೆಡಿ ಇಲ್ಲ. ಆ ಶ್ರೇಷ್ಠ ಮದುವೆನ ನಿಲ್ಲಿಸ್ಬೇಕು, ಜೊತೆಗೆ ಪೂಜಾ ಅವ್ರಿಗೆ ಅಪ್ಪ ಅಮ್ಮನ ವಿಷಯ ಗೊತ್ತಾಗಿದೆ ಅನ್ನೋ ಒಂದೇ ಕಾರಣಕ್ಕೆ ಆ ರೀತಿ ಮಾಡಿದಾಳೆ ಅನ್ಸುತ್ತೆ. ಖಂಡಿತವಾಗ್ಲೇ ಅಲ್ಲಿ ಆಗೋ ಅನ್ಯಾಯನ ತಡಿಬೇಕು ಅಂತ ಹೇಳಿ ಧರ್ಮ ಅಂಕಲ್ ಹಾಗೆ ಭಾಗ್ಯ ಇಬ್ಬರೂ ಕೂಡ ಆಟೋ ಹತ್ಕೊಂಡು ಹೋಗೋಕೆ ಮುಂದಾಗ್ತಿದ್ರೆ ಈ ಕಡೆ ಸುಂದ್ರಿ ಮತ್ತು ಬತ್ತೆ ಬಂದು ತಡೀತಾರೆ, ಅಡ್ಡ ಬರ್ತಾರೆ. ಈ ಕಡೆ ನಾನು ಇನ್ನೂ ಕೂಡ ಸತ್ಯ ಹೇಳುವುದಿದೇ ಭಾಗ್ಯ ಅಂತಿದ್ರೆ ನೀವು ಏನೂ ಕೂಡ ಹೇಳಬೇಕಾಗಿಲ್ಲ. ಏನು ಶ್ರೇಷ್ಠ ಮತ್ತೊಮ್ಮೆ ನಿಮಗೆ ದುಡ್ಡು ಕೊಟ್ಟಿದ್ದಾಳ ನಾನು ಹೋಗೋದಕ್ಕೆ ಬಿಡಬಾರ್ದು ಅಂತ, ಅದಕ್ಕೆ ಇಷ್ಟೆಲ್ಲ ಇಬ್ಬರು ಕೂಡ ಸೇರಿಕೊಂಡು ಮಾಡ್ತಿದ್ರ ಅಂತ ಭಾಗ್ಯ ಕೇಳಿದಾಗ, ನನಗೆ ಶ್ರೇಷ್ಠ ದುಡ್ಡು ಕೊಟ್ಟಿಲ್ಲ, ಪೂಜಾ ಹೇಳಿದಾಳೆ, ಅವಳಿಗೋಸ್ಕರ ನಾನು ನಿನ್ನ ತಡೀತಿದ್ದೀನಿ, ನೀನು ಹೋದರೆ ಅನಾಹುತ ಆಗುತ್ತೆ ಭಾಗ್ಯ, ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿನ್ನನ್ನು ತಡೆದೇ ತಡಿತೀನಿ ಅಂತ ಸುಂದ್ರಿ ಅನ್ಕೋತಿದ್ದಾರೆ. ಅದರ ನಡುವೆ ಈ ಕಡೆ ಸುಂದ್ರಿ ಹೋಗದೆ ಇದ್ದಾಗ ಈ ಕಡೆ ಭಾಗ್ಯ ಬಂದು, ದಯವಿಟ್ಟು ನೀವು ಏನೇ ಸತ್ಯ ಹೇಳಿದ್ರು ಈಗ ಸತ್ಯ ಕೇಳಿದ್ದೇ ಸಾಕಾಗಿದೆ, ಇನ್ನು ಯಾವ ಸತ್ಯ ಕೇಳುವಂಥ ಮನಸ್ಥಿತಿ ನನಗಿಲ್ಲ, ದಯವಿಟ್ಟು ನನಗೆ ಬಿಟ್ಬಿಡಿ, ನನಗೆ ಯಾವುದೇ ಸತ್ಯ ಬೇಕಾಗಿಲ್ಲ, ನನ್ನ ತಂಗಿ ಉಳಿಸ್ಕೊಂಡ್ರೆ ಸಾಕು ಅಂತ ಹೇಳಿ ಮತ್ತೆ ಆಟೋ ಹತ್ಕೊಂಡು ಹೋಗೋಕೆ ನೋಡಿದ್ರೆ ಈ ಕಡೆ ಡ್ರೈವರ್ ನೋಡಿ ಮೇಡಮ್ ಏನಾಗಿದೆ ಅಂತ ಹೇಳ್ತಿದ್ದಾರೆ. ಬಗ್ಗು ನೋಡಿದ್ರೆ ಸುಂದ್ರಿ ಅವ್ರಿಗೆ ಪಿಡ್ಸ್ ಬಂದ್ಬಿಡುತ್ತೆ. ಓ ಮೈ ಗಾಡ್, ಇಷ್ಟೊತ್ತು ಚೆನ್ನಾಗಿದ್ರಲ್ಲಪ್ಪ ಸುಂದ್ರಿ ಅವರು, ಹೇಗಿದೆಲ್ಲ ಸಾಧ್ಯ? ಇದು ಕೂಡ ನಾಟಕನೇನ ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಈ ಕಡೆ ಧರ್ಮ ಅಂಕಲ್ ಮತ್ತು ಭಾಗ್ಯ ನಿಜವಾಗ್ಲೂ ಕೂಡ ಗಾಬರಿ ಆಗ್ತಾರೆ. ಅಯ್ಯೋ ಏನಾಗೋಯ್ತು ಅಂತ ಅಂದ್ಕೊಂಡು ಹತ್ರ ಬಂದಿದ್ದಾರೆ. ಈ ಕಡೆ ಸುಂದ್ರಿ ಅವರು ಪಿಡ್ಸ್ ಬಂದು ಒದ್ದಾಡ್ತಿದ್ದಾರೆ. ಅತ್ತ ಕಡೆ ಪೂಜಾಗೆ ಹಿಗ್ಗಾಮುಗ್ಗ ಬಾರಿಸ್ತಾರೆ ಕುಸುಮ ಅವರು. ಏನು ಮಾಡಿಬಿಟ್ಟೆ ನೀನು, ಎಂಥ ಅನಾಹುತ ಘಟಿಸ್ಬಿಡ್ತು, ನನಗೆ ಯಾಕೆ ಮೊದಲೇ ಹೇಳಲಿಲ್ಲ, ಎಲ್ಲವನ್ನೂ ಕೂಡ ನೀನೇ ಮಾಡಬಹುದು ಅಂತ ಅಂದ್ಕೊಂಡಿದ್ಯಾ ಅಂತಿದ್ರೆ ಏನತ್ತ, ನಾನು ಹೇಳಿದ್ರೆ ನನ್ನ ಮಾತನ್ನ ನಂಬ್ತಿದ್ರ? ನಿಮ್ಮ ಮಗನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ರ? ನಿಮ್ಮ ಮಗನೇ ಸರ್ವಸ್ವ ಅಂದ್ಕೊಂಡಿದ್ರ ಅಂತ ನಿಮ್ಮ ಮಗ ನಿಮ್ಮ ಸೊಸೆಗೆ ಅನ್ಯಾಯ ಮಾಡಿ ಮತ್ತೊಂದು ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅನ್ನೋ ವಿಷಯ ನಾನು ನಿಮ್ಮ ಹತ್ರ ಬಂದು ಹೇಳಿದಿದ್ರೆ ನೀವು ನನ್ನ ಮಾತನ್ನ ನಂಬ್ತಾ ಇದ್ರ ಅಂತ ಮರು ಪ್ರಶ್ನೆ ಆಗ್ತಿದ್ದಾಳೆ. ನಿಮ್ಮ ಮಗಂಗೆ ಭಾಗ್ಯಕ್ಕನಂತ ಹುಡುಗಿ ಸೆಟ್ಟಾಗೋದಿಲ್ವಂತೆ, ಮಾಡ್ರನ್ ಅಂತ ಶ್ರೇಷ್ಠ ಅಂತ ಹುಡುಗಿ ಬೇಕು ಅಂತ ಮದುವೆ ಆಗೋಕ್ಕೆ ಹೋಗ್ತಿದ್ದಾರೆ, ಅವ್ರ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡಿದ್ದಾರೆ, ಮುಂದೊಂದು ದಿನ ಮದುವೆ ಆಗ್ತಾರೆ ಅನ್ನೋ ವಿಷಯನ ನಾನು ನಿಮಗೆ ಹೇಳಿದಿದ್ರೆ ನೀವು ನಂಬ್ತಿದ್ರಾ ಅಂತ ಪ್ರಶ್ನೆ ಹಾಕಿದ ತಕ್ಷಣ ಈ ಕಡೆ ಕುಸುಮ ಅವರು ಕುಸ್ತು ಹೋಗ್ತಾರೆ. Because ಅವ್ರಿಗೆ ಚೆನ್ನಾಗಿ ಗೊತ್ತು, ಅವರು ಮಗನ ಮೇಲೆ ಅಷ್ಟು ನಂಬಿಕೆ ಇಟ್ಟಿದ್ರು, ಯಾರ ಮಾತನ್ನ ಕೂಡ ನಂಬ್ತಿರ್ಲಿಲ್ಲ, ಪ್ರತಿಯೊಬ್ಬರ ಮಾತನ್ನ ಕೂಡ ಅಲ್ಲಗೆಳಿತಾ ಇದ್ರು ಅಂತ. ಅದರ ನಡುವೆ ಈ ಕಡೆ ಪೂಜಾ ನೋಡಿ ಅತ್ತೆ, ಇದು ತುಂಬ ದಿನದಿಂದ ನಡೀತಿತ್ತು. ಅದಕ್ಕೆ ನಾನು ಮದುವೆ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಶ್ರೇಷ್ಠನ ಪ್ರತಿ ಹೆಜ್ಜೆನೂ ಗಮನಿಸೋಕೆ ಅವಳ ಹಿಂದೆನೇ ಬಿದ್ದಿದ್ದೆ, ಅವಳ ಮನೇಲಿದ್ದೆ. ಆದರೆ ಈಗ ನನ್ನ ಕೂಡ ಹಾಕಿ ಮದುವೆ ಆಗೋಕೆ ಹೋಗ್ತಿದ್ಲು. ಈ ಒಂದು ವಿಷಯ ಭಾಗಕ್ಕೆ ಹಿಂಗೆ ಗೊತ್ತಾಗಬಾರ್ದು, ಭಾಗ್ಯಕ್ಕೆ ಹಿಂಗೆ ಗೊತ್ತಾದರೆ ಅನಾಹುತ ಘಟಿಸ್ಬಿಡತ್ತೆ. ಅದಕ್ಕೋಸ್ಕರನೇ ನಾನು ಮುಖ್ಯವಾಗಿ ವಿಷಯನ ಯಾರ ಹತ್ರ ಕೂಡ ಹೇಳಲಿಲ್ಲ. ಈ ವಿಷಯ ನಿಮಗೂ ಗೊತ್ತಾಗಿದೆಯಾ ಅಥವಾ ಭಾಗ್ಯಕ್ಕಂಗೂ ಕೂಡ ಅಂದಾಗ, ಇಲ್ಲ, ಭಾಗ್ಯಕ್ಕೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಭಾಗ್ಯ ಗೊತ್ತಾದರೆ ಆಕೆ ಬದುಕು ಅನಾಥವಾಗ್ಬಿಡುತ್ತೆ. ಭಾಗ್ಯಗೆ ವಿಷಯ ಗೊತ್ತಾಗಬಾರ್ದು, ನಾನು ಕೂಡ ಗೊತ್ತು ಮಾಡಿಲ್ಲ ಅಂತಾರೆ. ಈಗ ಏನು ಮಾಡೋದು ಅಂತ ಹೇಳ್ತಿದ್ರೆ ಒಳಗಡೆ ಹೋಗಿ ಮದುವೆ ನಿಲ್ಲಿಸಲೇಬೇಕತ್ತೆ ಅಂದಾಗ ಇವರು ನಮ್ಮನ್ನು ಬಿಡ್ತಾರ ಒಳಗಡೆ ಹೋಗೋದಕ್ಕೆ ಅಂದಾಗ, ಬಿಡಲಿಲ್ಲ ಅಂದರೆ ನುಗ್ಗಿ ಹೋಗ್ಬೇಕಾಗತ್ತೆ, ನುಗ್ಗಿ ಹೋಗಲೇಬೇಕಾಗತ್ತೆ. ಯಾಕಂದರೆ ಈ ಕಡೆ ಭಾಗ್ಯಕ್ಕನ ಬದುಕನ್ನು ಬದುಕಿಸ್ಬೇಕಾಗಿದೆ ನಾವು ಅಂತ ಹೇಳಿದಾಗ ಹೀಗೆ ಹೋಗೋಕ್ಕಾಗತ್ತೆ ಅಂದಾಗ ಆ ಕಡೆ ಈ ಕಡೆ ನೋಡ್ತಾಳೆ, ಟ್ರ್ಯಾಕ್ಟರ್ ಕಾಣಿಸುತ್ತೆ, ಸಿಕ್ತು ಅತ್ತೆ ಒಂದ ದಾರಿ, ಹೋಗೋದೆ. ಭಾಗ್ಯಕ್ಕನ ಬದುಕನ್ನ ಸರಿ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ, ಸುಮ್ಮನೆ ಹೋಗೋಕೆ ಹೇಗೆ ಸಾಧ್ಯ? ಗ್ರ್ಯಾಂಡ್ ಎಂಟ್ರಿನೇ ಕೊಡೋದ್ರ ಮುಖಾಂತರ ನಾವು ಎಂಟ್ರಿ ಕೊಟ್ಟು ಶ್ರೇಷ್ಠ ಮದುವೆಯಿಂದ ಓಡೋಗ್ಬಿಡ್ಬೇಕು, ಆ ರೀತಿ ಮಾಡಬೇಕು ನಾವು ಅಂತ ಹೇಳ್ತಾಳೆ. ನಂತರ ಬನ್ನಿ ಅತ್ತೆ ಅಂತ ಕರ್ಕೊಂಡು ಟ್ರ್ಯಾಕ್ಟರ್ ಹತ್ರ ಹೋಗ್ತಿದ್ದಾಳೆ. ಈ ಕಡೆ ಪೂಜಾ ಟ್ರ್ಯಾಕ್ಟರ್ ಮೇಲೆ ಕುತ್ಕೋತಾಳೆ. ನಿಂಗೆ ಟ್ರ್ಯಾಕ್ಟರ್ ಓಡಿಸೋಕೆ ಬರಲ್ವಲ್ಲ, ಹೇಗೆ ಓಡಿಸ್ತೀಯ ಅಂದಾಗ ಬರುತ್ತೋ ಬರಲ್ವೋ ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಸಮಯ ಅಲ್ಲ ಅತ್ತ ಇದು. ಅಕ್ಕನ ಬದುಕನ್ನು ಬದುಕಿಸ್ಬೇಕು, ಅಕ್ಕನ ಜೀವನನ ಸರಿಪಡಿಸ್ಬೇಕು ಅಂದರೆ ರಿಸ್ಕ್ ತೊಗೊಳ್ಳೇಬೇಕಾಗತ್ತಾ. ಅದರ್ವೈಸ್ ನಮಗೆ ಬೇರೆ ಯಾವುದೇ ಕೂಡ ದಾರಿ ಇಲ್ಲ. ನೀವು ಬಿಗಿಯಾಗಿ ಇಟ್ಕೊಳ್ಳಿ ಅಂತಂದರೆ ಬೌನ್ಸರ್ಸ್ ನೋಡಿದ್ದೆ ಏನು ಫೋಟೋ ಪೋಸ್ಟ್ ಕೊಡ್ತಿದ್ಯಾ, ನಮಗೆ ಏನು ತಾಕತ್ತಿದೆ, ಯೋಗ್ಯತೆ ಇದೆ, ಅದನ್ನು ಮಾಡಬೇಕೆ ಹೊರತು ಈ ರೀತಿ ಎಲ್ಲ ಪೋಸ್ಟ್ ಕೊಡಬಾರ್ದು ಅಂತಿದ್ದಾರೆ. ಮತ್ತು ಒಳಗಡೆ ಈ ಕಡೆ ಶ್ರೇಷ್ಠ ಅಮ್ಮ ಹೋಗಿದೆ, ಹುಚ್ಚಿ ಥರ ಡ್ಯಾನ್ಸ್ ಮಾಡ್ತಿರೋ ಶ್ರೇಷ್ಠನ ದಯವಿಟ್ಟು ಸುಮ್ಮನೆ ಹೋಗಿ ಮಂಟಪದ ಹತ್ರ ಕೂತ್ಕೋ ಅಂತ ಹೇಳ್ತಿದ್ರೆ, ಯಾರೇ ನೀವು, ನನ್ನ ಮದುವೆ ನನ್ನ ಇಷ್ಟ, ನೀವು ಯಾರು ಹೇಳೋದಕ್ಕೆ ಕೇಳೋದಕ್ಕೆ, ನಾನು ಹೀಗೆ ಡ್ಯಾನ್ಸ್ ಮಾಡೋದು, ಹೀಗೆ ಅತಿಯಾಗಿ ಆಡ್ತಾ ಇದ್ರೆ ನಿಮ್ಮನ್ನು ಚೌಟ್ರಿಯಿಂದ ಓಡಿಸ್ಬೇಕಾಗತ್ತೆ ಮಂಟಪದಿಂದ, ಮದುವೆ ಮಂಟಪದಿಂದ, ಮದುವೆ ಮನೆಯಿಂದ ಅಂತಿದ್ರೆ ಈ ಕಡೆ ಅವಮಾನ ಆಗತ್ತೆ. ಮತ್ತು ಯಶೋಧ ಮತ್ತು ಶ್ರೀವರ ಅವ್ರಿಗೆ ಅಪ್ಪ ಅಮ್ಮನೂ ನೋಡ್ತಿಲ್ಲ, ಯಾರನ್ನೂ ಕೂಡ ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ ಶ್ರೇಷ್ಠಗೆ. ಜಸ್ಟ್ ತಾನಾಯಿತು, ತನ್ನ ಖುಷಿ ಆಯಿತು. ಯಾವ ಸಮಾಜದ ಹೆದರಿಕೆನೂ ಇಲ್ಲ, ಬೆದರಿಕೆನೂ ಇಲ್ಲ, ಯಾರು ಅನ್ಕೋತಾರೆ ಅನ್ನೋ ಒಂದು ನೇಚರ್ ಕೂಡ ಇಲ್ಲ. ಜಸ್ಟ್ ಅವಳಿಗೆ ಏನು ಬೇಕು, ಯಾರು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ಅವಳು ಅಂದ್ಕೊಂಡಿದ್ದಾಗಬೇಕು ಅಷ್ಟೆ. ಇಂಥ ಹಠ, ಇಂಥ ಒಂದು ಹುಚ್ಚಾಟಕ್ಕೆ ಇವತ್ತು ತಾಂಡವ್ ಬದುಕು, ಭಾಗ್ಯ ಬದುಕು ಬಲಿಪಶು ಆಗ್ತದ. ಈ ಕಡೆ ತಾಂಡವಂತೂ ಏನಾಗಿದೆ, ಹುಚ್ಚಿ ಥರ ಏನು ಆಡ್ತಿದ್ದಾಳೆ ಇವಳು, ಮದುವೆ ಆದರೆ ಸಾಕಪ್ಪ ಅನ್ಕೊಂಡಿದ್ದೀನಿ ಅನ್ಕೊಂಡ್ರೆ ಶ್ರೇಷ್ಠ ಬಂದಿದ್ದೆ, ತಾಂಡವ್ನೂ ಕೂಡ ಎಳ್ಕೊಂಡು ಬರ್ತಿದ್ದಾಳೆ. ಬೇಡ ಅಂದ್ರೂ ಕೂಡ ಕೇಳ್ತಿಲ್ಲ, ಮದುವೆ ಒನ್ ಟೈಮ್ ಬರೋದು ಅಷ್ಟೇ ಬಾ ಅಂತ ಹೇಳಿ. ಈ ಕಡೆ ತಾಂಡವ್ಗಂತೂ ಇಷ್ಟ ಅಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ, ಗೊಂಬೆ ಆಡ್ದಾಗ ಆಡಬೇಕಾಗಿದೆ. ಈ ಕಡೆ ಶ್ರೇಷ್ಠ ಕುಣಿತಾ ಇದ್ರೆ ತಾಂಡವ್ ಕುಣಿತಿದ್ದಾರೆ, ತಾಂಡವ್ನ ಶ್ರೇಷ್ಠನೇ ಕುಣಿಸ್ತಿದ್ದಾರೆ ಅಂತ ಹೇಳ್ಬೋದು. ನಂತರ ಮುಹೂರ್ತಕ್ಕೆ ಸಮಯ ಮೀರತ್ತೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಹಸಿಮಣೆ ಮೇಲೆ ಹೋಗಿ ಕುತ್ಕೊಂಡು ಹಾರವನ್ನು ಬದಲಾಯಿಸ್ಕೋತಾರೆ. ತದನಂತರ ಆ ಕಡೆ ನೋಡಿದ್ರೆ ಭಾಗ್ಯ ಹೋಗಿದೆ ಸುಂದ್ರಿ ಆ ಒಂದು ರೋಗದಿಂದ ನರಳಾಡ್ತಿದ್ದಾರೆ, ಪಿಡ್ಸಿಂದ. ಓ ಮೈ ಗಾಡ್, ನಿಜವಾಗ್ಲೂ ಪಿಡ್ಸ್ ಬಂತ? ಖಂಡಿತ ಇಲ್ಲ. ಭಾಗ್ಯನ ಹೇಗಾದರೂ ತಡಿಬೇಕು ಅನ್ನೋ ಕಾರಣಕ್ಕೆ ಸುಂದ್ರಿ ಅವರು ಪಿಡ್ಸ್ ಬರೋ ರೀತಿ ಕೂಡ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಅದಕ್ಕೆ ಬೀಗ ಕೈ ಕೊಟ್ಟು ಅದು ಇದು ಮಾಡಿ ಕೇರ್ ಮಾಡ್ತಿದ್ದಾರೆ. ಭಾಗ್ಯಗೆ ಗೊತ್ತಾದರೆ ಸುಳ್ಳು ಅಂತ ಖಂಡಿತ ರೆಬಲ್ ಎಂಟ್ರಿ ಕೊಡೋದಂತೂ ಗ್ಯಾರಂಟಿ ಮದುವೆ ಮನೆಗೆ. ಈ ಕಡೆ ಫೈನಲಿ ಸುಂದ್ರಿ ಎಷ್ಟೇ ತಡೆದ್ರೂ ಕೂಡ ಫೈನಲಿ ಧರ್ಮಾಂಕಲ್ ಹಾಗೆ ಭಾಗ್ಯ ಕೂಡ ಅಲ್ಲಿಂದ ಹೊರಟು ಶ್ರೇಷ್ಠ ಮದುವೆ ಮನೆ ಕಡೆ ಬರ್ತಿದ್ದಾರೆ. ಅತ್ತ ಕಡೆ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಒಂದು ಟ್ರ್ಯಾಕ್ಟರ್ ಮುಖಾಂತರ ಬರ್ತಾ ಇದ್ರೆ ಈ ಕಡೆ ಬೌನ್ಸರ್ಸ್ನ ದಾಟಿ ಬರ್ತಿದ್ರೆ ಅವರೆಲ್ಲ ಚೆಲ್ಲಾಪಿಲ್ಲಿ ಆಗ್ತಾರೆ, ಗೇಟ್ ಹಾಕೋತಾರೆ. ಗೇಟನ್ನು ನುಗ್ಗಿ ಹೊಡೆದಾಕಿದ್ದ ಹಾಗೆ ನುಗ್ತಿದ್ದಾಳೆ ಪೂಜಾ. ನಂತರ ಬಿಲ್ಡಪ್ ಕೂಡ ತಗೋತಾಳೆ, ಏನಂದ್ರಿ ಹಾಗೆ ಹೀಗೆ ಅಂತ. ನಂತರ ಇನ್ನೇನು ಮನೆ ಮದುವೆ ಮಂಟಪಕ್ಕೆ ಎಂಟ್ರಿ ಕೊಡ್ಬೇಕಷ್ಟೇ. ಆ ಕಡೆ ಹಾರ ಬದಲಾಯಿಸ್ಕೊಂಡ್ರೆ ಪುರೋಹಿತರು ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ಸೋಕೆ ಹೋದ್ರೆ ಮಾಂಗಲ್ಯ ಧಾರಣೆ ಮಾಡಿಸಿ ಅಂತ ಹೇಳ್ತಿದ್ರೆ, ಯಾಕೆ ಶಾಸ್ತ್ರ ಆಗ್ತಿದೆಯಲ್ಲ ಅಂತ ತಾಂಡವ್ ಹೇಳಿದ್ರೆ, ಮೊದಲು ಫಸ್ಟ್ ಮದುವೆ ಆಗಲಿ, ನೀನು ಸುಮ್ಮನಿರು ಅಂತ. ಅಲ್ಲೂ ಕೂಡ ತಾಂಡವ್ ಕತೆ ಮುಗೀತು. ನಾಯಿ ಪಾಡಾಗ್ಬಿಟ್ಟಿದೆ ತಾಂಡವ್ದು. ತದನಂತರ ಆಯಿತು ಅಂತ ಹೇಳಿ ಎಲ್ಲರ ಆಶೀರ್ವಾದ ತಗೊಂಡು ತಾಂಡವ್ಗೆ ಆ ಒಂದು ಮಾಂಗಲ್ಯ ಧಾರಣೆ ಮಾಡಲಿಕ್ಕೆ ಕೊಡ್ತಾರೆ. ಮಾಂಗಲ್ಯ ಕಟ್ಟಬೇಕು. ಅಷ್ಟರಲ್ಲಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟೆ ಬಿಟ್ಟರು ಕುಸುಮ ಮತ್ತು ಪೂಜಾ. ಇಬ್ಬರ ಎಂಟ್ರಿಗೆ ತಾಂಡವ್ ಮತ್ತು ಶ್ರೇಷ್ಠ ತಂಡ ಹೊಡ್ತಿದ್ದಾರೆ. ಜೊತೆಗೆ ಬಂದದ್ದೇ ಮಂಟಪನ ಧ್ವಂಸಗೊಳಿಸ್ಬಿಡ್ತಾರೆ ಕುಸುಮ ಅವರು. ಧ್ವಂಸಗೊಳಿಸಿದ್ದೆ ಈ ಕಡೆ ತಾಂಡವ್ ಕೆನ್ನೆಗೆ ರಪ್ ರಪ್ ಅಂತ ಬಾ. ಆ ಕಡೆ ಶ್ರೇಷ್ಠ ನಿಬ್ಬೆರಗಾಗಿ ನೋಡ್ತಿದ್ದಾಳೆ, ಏನಿದು, ಏನು ಅನಾಹುತ ಆಯಿತು, ಈ ಪೂಜಾ ಹೇಗೆ ಬಂದ್ಲು, ಈ ಕುಸುಮ ಆಂಟಿ ಹೇಗೆ ಬಂದರು, ಆ ಬೌನ್ಸರ್ಸ್ ಹೇಗೆ ಬಿಟ್ರು, ಹೀಗೆ ಎಷ್ಟೋ ಕ್ವೆಶನ್ಸ್ಗಳು ಅವಳನ್ನ ಕಾಡ್ತಾ ಇದ್ರೆ, ಎಷ್ಟು ಪಾಪ ಮಾಡಿದ್ಯಾ, ಅಲ್ಲಿ ಭಾಗ್ಯಗೆ ಅನ್ಯಾಯ ಮಾಡಿ ಇವಳನ್ನ ಮದುವೆ ಆಗ್ತಿದ್ಯಾ ಪಾಪಿ, ನಮ್ಮ ಬೆನ್ನಿಂದನೇ ಚೂರಿ ಹಾಕ್ಬಿಟ್ಯಲ್ಲ, ಎಷ್ಟು ನಂಬಿದ್ದೆ, ನಮಗೆ ದ್ರೋಹ ಬಗೆದ್ಬಿಟ್ಯಲ್ಲ, ಮದುವೆ ಆಗಿದ್ದು ಇನ್ನೊಂದು ಮದುವೆ ಮಾಡ್ಕೊಳಕ್ಕೆ ಬಂದಿದ್ಯಾ, ತೂ ನೀಚ, ಹಾಗೆ ಹೀಗೆ, ಇದಾ ನಾನು ನಿಂಗೆ ಸಂಸ್ಕಾರ ಕೊಟ್ಟಿದ್ದು, ನೀನು ನನ್ನ ಮಗ, ನಾನು ನೀನು ಇಂಥವನಾಗಿದ್ರೆ ಎಂದೂ ನಿನ್ನ ಕೊಂದು ಹಾಕಿಬಿಡ್ತಿದ್ದೆ ಅಂತ ಹೇಳಿ ಕೆನ್ನೆಗೆ ರಪ್ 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 ಅಂತ ಬಾರಿಸ್ತಾ ಇದ್ರೆ ತಾಂಡವ್ಗೆ ಮರು ಮಾತಾಡೋಕ್ಕಾಗ್ತಾ ಇಲ್ಲ. ಈ ಕಡೆ ಶ್ರೀವರ ಮತ್ತು ಯಶೋದವರು ಶಾಕ್ ಆಗ್ತಿದ್ದಾರೆ, ಏನಿದು ಅಂತ. ಈ ಕಡೆ ಶ್ರೇಷ್ಠ ಅಂತೂ ನೋಡಿದ್ದೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಕುಸುಮ ಅವರು, ನನ್ನ ಮಗ ಇವನು ನನ್ನ ಸೊಸೆಗೆ ಮೋಸ ಮಾಡಿ ಮದುವೆ ಆಗ್ತಿದ್ದಾನೆ ಅಂಥದ್ದಾಗಿ ಅವ್ರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ ಶ್ರೀವರ ಮತ್ತು ಯಶೋಧ ಅವ್ರಿಗೆ. ತದನಂತರ ಈ ಕಡೆ ಪೂಜಾ ಕೂಡ ರೆಬಲ್ ಆಗಿ ಶ್ರೇಷ್ಠನ ನೋಡ್ತಿದ್ದಾಳೆ, ಏನು ಆಯ್ತಾ ಮದುವೆ ಅಂತ ಹೇಳಿ. ತದನಂತರ ಈ ಕಡೆ ಕುಸುಮ ಅವ್ರು ಬಂದಿದ್ದೆ ಶ್ರೇಷ್ಠಾಗೂ ಕೂಡ ಹಿಗ್ಗಾಮುಗ್ಗ ಬಾರಿಸಿ ಜಡಾಯಿಸ್ತಾರೆ. ಅದಾದ ನಂತರ ಈ ಕಡೆ ತಾಂಡವ್ನ ಕೆಳಗಡೆ ಎಳ್ಕೊಂಡು ಬರ್ತಾರೆ. ಎಳ್ಕೊಂಡು ಬಂದಿದ್ದೆ ಅಲ್ಲೂ ಕೂಡ ತಾಂಡವ್ನ ಬಿಡ್ತಾ ಇಲ್ಲ, ಬಿಸಿ ಮುಟ್ಟಿಸ್ತಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಎಳ್ನೀರು ಬೊಂಡೆಗಳು, ಎಳ್ನೀರು ಕಾಯಿಗಳು, ಎಳ್ನೀರು ಎಲ್ಲ ಕೂಡ ಇರುತ್ತೆ. ಅಲ್ಲಿ ಕತ್ತಿ ಕೂಡ ಇದೆ. ಆ ಕೊಳ್ಳಿನ ತಗೊಂಡಿದ್ದೆ, ಈ ಕಡೆ ಮಚ್ಚನ್ನ ತಗೊಂಡಿದ್ದೆ.
ಶ್ರೇಷ್ಠ ಹತ್ರ ಬಂದು ಶ್ರೇಷ್ಠನ ಮುಗ್ಸೋಕೆ ಬರ್ತಿದ್ದಾರೆ ಅಂತ ಅನಿಸುತ್ತೆ ಕುಸುಮ ಅವರು. ಆತ ಕಡೆ ಭಾಗ್ಯ ಎಂಟ್ರಿ ಕೊಡ್ತಿದ್ದಾರೆ, ಈ ಕಡೆ ಶ್ರೇಷ್ಠ ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಮಾಂಗಲ್ಯ ಕಟ್ಟುಬಿಟ್ನ ತಾಂಡವ್? ಖಂಡಿತ ಇಲ್ಲ. ಹಾಗಿದ್ರೆ ಇಲ್ಲಿ ಕುಸುಮ ಅವರು ಶ್ರೇಷ್ಠನ ಕೊಂದೇ ತೀರ್ತೀನಿ ಅಂತ ಬರ್ತಿದ್ದಾಗೆ ಶ್ರೇಷ್ಠ ಎಸ್ಕೇಪ್ ಆಗ್ತಾಳ. ಮದುವೆ ಆಗ್ತೀನಿ ಅಂತ ಬಂದವಳು ಮದುವೆ ಬಿಟ್ಟು ಓಡಿ ಹೋಗ್ತಾಳ. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.